ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ನೋಡಿ, ಏಳು ಕೋಟಿ ಹನ್ನೊಂದು ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ನಿಮಿಷದಲ್ಲಿ ಏಳು ಕೋಟಿಯನ್ನ ಎಗರಿಸಿದ್ರು ಆರೋಪಿಗಳು. ಈ ನೋಡಿ ಹೆಂಗೆಂಗಿದೆ, ಏಳು ನಿಮಿಷ ಏಳು ಕೋಟಿ ಏಳು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಪೊಲೀಸರು ಎಡೆಮುಡಿ ಕಟ್ಟುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಈ ಖದೀಮರನ್ನ. ಎಸ್, ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ Robbery ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ನಿಮಿಷ ಏಳು ಕೋಟಿ ಏಳು ಆರೋಪಿಗಳು ಲಾಕ್ ಆಗಿದ್ದಾರೆ. ಟಾರ್ಗೆಟ್ ಏಳು ಕೋಟಿ ಅಲ್ಲ, ಏಳು ಕೋಟಿ ಅಲ್ವೇ ಅಲ್ಲ, ಏಳು ಕೋಟಿ ಅನ್ಕೊಂಡ್ರೆ ಅದು ತಪ್ಪಾಗುತ್ತೆ. ಎಷ್ಟು ಹಾಗಾದ್ರೆ ಟಾರ್ಗೆಟ್ ಎಷ್ಟಿತ್ತು ಈ ಖದೀಮರ ಟಾರ್ಗೆಟ್ ಅಂತ ನೋಡೋದಾದ್ರೆ ಇಪ್ಪತ್ತೈದು ಕೋಟಿ ರೂಪಾಯಿ ಇವರ ಟಾರ್ಗೆಟ್ ಆಗಿತ್ತು. ಬುಧವಾರ Robberyಗೆ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ, ಇನೋವಾದಲ್ಲಿ ಎಂಟ್ರಿಯನ್ನ ಕೊಟ್ಟಿರ್ತಾರೆ. ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನ ದೋಚಿರ್ತಾರೆ ಈ ಕಳ್ಳ ಕಾಕರು. ಅದರಲ್ಲಿ ಸಿಕ್ಕಿರೋದು ಆರು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಮಾತ್ರ. ಇನ್ನುಳಿದಂತಹ ಹಣ ಎಲ್ಲಿ ಹೋಯ್ತು? ಹತ್ತತ್ರ ಎಂಬತ್ತೊಂದು ಲಕ್ಷ ರೂಪಾಯಿ ಇನ್ನು ಹಣವನ್ನ ರಿಕವರಿ ಮಾಡಬೇಕಾಗಿದೆ ಪೊಲೀಸರು. ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದಂತಹ ಕಾನ್ಸ್ಟೇಬಲ್ ಅಪ್ಪಣ್ಣನನ್ನು ಕೂಡ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಎಸ್, ಸಸ್ಪೆಂಡ್ ಮಾಡಿ ಅಂತ ಪೂರ್ವ ವಿಭಾಗದ ಡಿಸಿಪಿ ಆದೇಶವನ್ನ ಹೊರಡಿಸಿದ್ದಾರೆ. ಗೋವಿಂದಪುರ ಠಾಣಾ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯ್ಕ್ ಈಗ ವಿಲವಿಲಾಂತ ಒದ್ದಾಡುವ ಪರಿಸ್ಥಿತಿ ಉಲ್ಬಣ ಆಗಿದೆ. ರಾಬರ್ಸ್ಗಳ ಟಾರ್ಗೆಟ್ ಇದ್ದಿದ್ದು ಏಳು ಕೋಟಿಯಲ್ಲ, ಇಪ್ಪತ್ತೈದು ಕೋಟಿಗೂ ಅಧಿಕ ಹಣ ದೋಚುವಂತಹ ಪ್ಲಾನ್ ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೆ ಸಿಎಂಎಸ್ ವಾಹನದಲ್ಲಿ ಸಾಗಾಟ ಆಗ್ತಾ ಇದ್ದಿದ್ದು ಕೇವಲ ಏಳು ಕೋಟಿ ಮಾತ್ರ. The great robbery ಮಾಡಿದವರಿಗೆ ಉಂಟಾಗ್ಬಿಟ್ಟಿತ್ತು ನಿರಾಸೆ. ಹೆಂಗಾಗಿತ್ತು ಅಂತಂದ್ರೆ, ನಿರೀಕ್ಷೆಯ ಹಣ ಇದ್ದಿದ್ರೆ ಭಾರತದಲ್ಲೇ ದೊಡ್ಡ Robbery ಕೇಸ್ ಇದಾಗ್ತಾ ಇತ್ತು. ಎಸ್ ನೋಡಿ, ಒಂದು ಕಡೆ ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣ ಕಳ್ಳ ಮಾಡಿದ್ರಲ್ಲ, ಕಳ್ತನ ಮಾಡಿದ್ರಲ್ಲ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ಹೊಸದಾಗಿ ಅಪ್ಡೇಟ್ಸ್ಗಳು ಸಿಗ್ತಾ ಇರುವಂಥದ್ದು. ಯಾವ ತರ ಅಂತಂದ್ರೆ, ಮಾಸ್ಟರ್ ಪ್ಲಾನ್ ಅನ್ನ ಮಾಡುತ್ತೆ. ಆ ಮಾಸ್ಟರ್ ಪ್ಲಾನ್ ಯಾವ ರೀತಿ ಇತ್ತು ಅಂತಂದ್ರೆ, ಹಿಂಗೂ ಕಳ್ಳತನ ಮಾಡ್ತಾರಾ, ಹಿಂಗೆಂಗೆಲ್ಲ ಸ್ಕೆಚ್ ಅನ್ನ ಹಾಕ್ತಾರಾ ಅನ್ನೋದು ಯಾರೂ ಕೂಡ ಊಹೆ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಟ್ಟದಲ್ಲಿ ಅಷ್ಟು ಮಟ್ಟದಲ್ಲಿ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ ಈ ಖದೀಮರು.
ಎಸ್, ಗಮನಿಸ್ತಾ ಇದ್ದೀವಿ ನೋಡಿ ಯಾವ ರೀತಿ ರಾಬರ್ಸ್ಗಳು ಟಾರ್ಗೆಟ್ ಅನ್ನ ಮಾಡಿದ್ರು ಈ ಹಣವನ್ನ ದೋಚೋದಕ್ಕೆ ಅಂತ. ಪ್ರಪ್ರಥಮ ಬಾರಿಗೆ ನೋಡಿ ನಿರೀಕ್ಷೆಗೂ ಮೀರಿದಂತಹ ಹಣವನ್ನ ಇವರು ಲಪ್ಟಾಯಿಸಬೇಕು ಅಂತ ಅಂದ್ಕೊಂಡಿರ್ತಾರೆ. ಇವರ ಟಾರ್ಗೆಟ್ ಇದ್ದಿದ್ದೇ ಇಪ್ಪತ್ತೈದು ಕೋಟಿಗೂ ಅಧಿಕ ಹಣವನ್ನ ದೋಚಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ಕೂಡ ಪ್ರಮುಖವಾಗಿ ಹಗಲು ರಾತ್ರಿ ಅನ್ನದೇ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಎಲ್ಲೆಲ್ಲಿ ಈ ಸಿ ಎಂ ಎಸ್ ವಾಹನ ಹೋಗುತ್ತೆ, ಎಲ್ಲೆಲ್ಲಿ ಅಧಿಕಾರಿಗಳು ಗಾಡಿಯನ್ನ ನಿಲ್ಲಿಸ್ತಾರೆ, ಆ ಸಿ ಎಂ ಎಸ್ ವಾಹನದಲ್ಲಿ ಅಂದ್ರೆ ಎ ಟಿ ಎಂಗೆ ತಗೊಂಡು ಹೋಗ್ತಾ ಇದ್ದಂತ ವಾಹನದಲ್ಲಿ ಎಷ್ಟು ಜನರು ಇರ್ತಾರೆ, ಗನ್ಮ್ಯಾನ್ಗಳು ಎಷ್ಟು ಜನ ಇರ್ತಾರೆ, ವಾಹನದಲ್ಲಿ ಸಿ ಸಿ ಟಿವಿ ಕ್ಯಾಮೆರಾಗಳು ಎಷ್ಟಿದೆ, ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಕೊಂಡಿರ್ತಾರೆ. ಆ ಸಿ ಎಂ ಎಸ್ ವಾಹನದಲ್ಲಿ ಗೋಪಿ ಅನ್ನುವಂಥ ವ್ಯಕ್ತಿಯು ಕೂಡ ಆ ವಾಹನ ಇನ್ನೇನು ಮೂವ್ ಆಗುತ್ತೆ ಅನ್ನೋ ಅಷ್ಟರಲ್ಲೇ ಮೆಸೇಜ್ ಅನ್ನು ಕೂಡ ಪಾಸ್ ಮಾಡಿರ್ತಾನೆ. ವಾಹನ ಮೂವ್ ಆಗ್ತಾ ಇದೆ, ಈ ರೂಟ್ ನಲ್ಲಿ ನಾವು ಬರ್ತಾ ಇದ್ದೀವಿ, ಬಲ ತಿರುವು ತೆಗೆದುಕೊಂಡ್ವಿ, ಎಡ ತಿರುವನ್ನ ತೆಗೆದುಕೊಂಡ್ವಿ, ಇಲ್ಲಿಂದ ಪಾಸ್ ಆಗ್ತಾ ಇದೆ, ಇನ್ನೇನು ಐದು ನಿಮಿಷದಲ್ಲಿ ರೀಚ್ ಆಗ್ತೀವಿ, ನೀವು ಬಂದ್ಬಿಡಿ ಅನ್ನುವಂತಹ ಮೆಸೇಜ್ಗಳನ್ನು ಕೂಡ ಗೋಪಿ ಅನ್ನುವಂಥ ವ್ಯಕ್ತಿ ಪಿನ್ ಟು ಪಿನ್ ಮಾಹಿತಿಯನ್ನ ನೀಡೋದ್ರ ಮುಖಾಂತರ ಈ ಕಳ್ಳರಿಗೆ ಬೂಸ್ಟ್ ಅನ್ನ ನೀಡ್ತಾ ಇರ್ತಾನೆ. ಹಾಗಾಗಿ ಈ ಕಳ್ಳರಿಗೆ ದಾರಿ ಇನ್ನಷ್ಟು ಕೂಡ ಸುಗಮ ಆಗ್ತಾ ಇರುತ್ತೆ. ಅವರು ಮಾಡಿದಂತಹ ಪ್ಲಾನ್ ಕ್ಷಣ ಕ್ಷಣಕ್ಕೂ ಕೂಡ ವರ್ಕೌಟ್ ಆಗುತ್ತೆ ಅನ್ನುವಂಥ ಆಸೆ ಆಕಾಂಕ್ಷೆಯು ಕೂಡ ಹೆಚ್ಚಾಗ್ತಾ ಇರುತ್ತೆ. ಸೊ ಹಾಗಾಗಿ ಮುಖ್ಯವಾಗಿ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದಂತಹ ಕಾನ್ಸ್ಟೇಬಲ್ ಈ ಅಣ್ಣಪ್ಪ ಇದ್ದಾನಲ್ಲ, ಈ ಅಣ್ಣಪ್ಪನಿಂದಲೇ ಇದೆಲ್ಲ ಆಗಿರುವಂತದ್ದು. ಈ ಅಣ್ಣಪ್ಪನ ಮಾಸ್ಟರ್ ಮೈಂಡ್ಗೆ ಇವತ್ತು ಏಳು ಕುಟುಂಬಗಳು ಬೀದಿಗೆ ಬರುವಂತಹ ಪರಿಸ್ಥಿತಿ ಬಂದೇ ಬಿಟ್ಟಿದೆ. ಈತ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಹೇಗೆ ಅಂತಂದ್ರೆ ನೋಡಿ, ಮುಖ್ಯವಾಗಿ ಪಾಪ ಸಾಲದ ಸುಳಿಯಲ್ಲಿ ಸಿಲುಕಿರುವಂತವರನ್ನ ಈತ ಗಮನಿಸ್ತಾ ಇದ್ದ. ಕೆಲಸಕ್ಕೆ ಹೋಗದೆ ಇರೋಂಥವ್ರನ್ನ, ಅದರಲ್ಲಿ ಮುಖ್ಯವಾಗಿ ಕೆಲಸ ಹುಡುಕ್ತಾ ಇದ್ದೀವಿ, ಕೆಲಸ ಸಿಗ್ತಾ ಇಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಂಥವರನ್ನ ಟಾರ್ಗೆಟ್ ಮಾಡ್ತಿದ್ದ. ಅಷ್ಟೇ ಅಲ್ಲದೆ ತೀರಾ ಬಡ ಬಗ್ಗರನ್ನ, ಬಡತನದ ಶೂಲದಲ್ಲಿ ಸಿಲುಕಾಕೊಂಡು ಸಿಲುಕಾಕೊಂಡವರನ್ನ ಈತ ಟಾರ್ಗೆಟ್ ಮಾಡ್ತಿದ್ದ. ಅವ್ರ ಹತ್ರ ಹೋಗಿ ಸ್ನೇಹವನ್ನ ಬೆಳೆಸ್ತಾ ಇದ್ದ. ಕೆಲಸ ಇಲ್ವಾ ನಿಮಗೆ, ಏನ್ ಮಾಡ್ಕೊಂಡಿದ್ದೀರಿ, ನಾನ್ ನಿಮ್ಗೆ ಒಂದು ಕೆಲಸವನ್ನ ಕೊಡ್ತೀನಿ, ಆ ಕೆಲಸವನ್ನ ಮಾಡ್ತೀರಾ, ಆ ಕೆಲಸದ ಮಾಹಿತಿಯನ್ನ ಎಲ್ಲೂ ಕೂಡ ಹೊರಗಡೆ ಬಿಟ್ಕೊಡ್ಲಿಲ್ಲ ಅಂತಂದ್ರೆ ನಾನು ನಿಮಗೆ ಅತಿ ದೊಡ್ಡ ಮಟ್ಟದ ಹಣವನ್ನ, ಅತಿ ದೊಡ್ಡ ಮೊತ್ತದ ಹಣವನ್ನ ನಾನ್ ನಿಮಗೆ ಕೊಡ್ತೀನಿ, ಏನಂತೀರಾ ಅಂತ ಫಸ್ಟ್ ಕೈ ಕೈ ಮಿಲಾಯಿಸ್ತಾರೆ.
ಅದಾದ ನಂತರ ಈತನ ಮಾತನ್ನ ಕೇಳಿ ಪಾಪ ಅವರು ಕೂಡ ಮುಗ್ಧರು, ಆಕ್ಚುಲಿ ಮುಗ್ಧರಿದ್ದಾರೆ ಕೆಲವೊಬ್ರು ಇದ್ರಲ್ಲಿ, ಅವರು ಕೂಡ ಹಣದ ಆಸೆಗೆ ಈ ನಿಕೃಷ್ಟ ಕೆಲಸವನ್ನ ಮಾಡಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಸ್ ಇನ್ನು ನೋಡಿ, ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಅಮಾನತಾಗಿದೆ. ಇಂಥವ್ರಿದ್ದ ಏನ್ ಪ್ರಯೋಜನ? ಆಗ್ಲಿ ಬಿಡಿ. ಎಸ್, ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್ ಅಮಾನತಾಗಿದೆ. ಗೋವಿಂದಪುರ ಠಾಣಾ ಬೀಟ್ ಸಿಬ್ಬಂದಿ ಅಣ್ಣಪ್ಪ ಅಮಾನತಾಗಿದೆ. ಈ ಹಿಂದೆ ಕ್ರೈಮ್ ಟೈಮ್ ನಲ್ಲಿ ಅಣ್ಣಪ್ಪ ಕೆಲಸವನ್ನ ಮಾಡ್ತಿರ್ತಾನೆ. Robbery ಪ್ರಕರಣದಲ್ಲಿ ಭಾಗಿ ಹಿನ್ನೆಲೆಯಲ್ಲಿ ಅಮಾನತು ಮಾಡಲಾಗಿದೆ. ಸಸ್ಪೆಂಡ್ ಮಾಡಿ ಅಂತ ಪೂರ್ವ ವಿಭಾಗದ ಡಿಸಿಪಿ ಆದೇಶವನ್ನು ಹೊರಡಿಸಿದ್ದಾರೆ. ಸೊ ಈಗ ಇಂಥವರನ್ನ ಇಟ್ಕೊಂಡು ಏನು ಪ್ರಯೋಜನ? ಮುಖ್ಯವಾಗಿ ನೋಡಿ, ಬೇಲಿನೇ ಎದ್ದು ಹೊಲ ಮೇಯ್ದಂಗಾಗೋಗ್ಬಿಟ್ಟಿದೆ. ಪೊಲೀಸರೇ ಕಳ್ಳರಾಗ್ತಿದ್ದಾರೆ, ಇವ್ರಿಗೆ ಯಾಕೆ ಸೆಕೆಂಡ್ ಚಾನ್ಸು? ಈತ ಸಾಕಷ್ಟು ಕ್ರಿಮಿನಲ್ ಕೇಸ್ನಲ್ಲಿ ಭಾಗಿ ಆಗಿದ್ದ ಅಂದ್ರೂ ಕೂಡ ಪೊಲೀಸರಿಗೆ ಬುದ್ಧಿ ಇಲ್ವಾ? ಈತನ ಯಾಕೆ ಮತ್ತೆ ಕಾನ್ಸ್ಟೇಬಲ್ ಹುದ್ದೆಯನ್ನ ಕೊಟ್ರು? ಈತ ನೋಡಿ ವೇಶ್ಯಾವಾಟಿಕೆ ಮಾಡುವಂತ ಜಾಗಕ್ಕೆ ಹೋಗ್ತಾ ಇದ್ದ, ವೇಶ್ಯಾವಾಟಿಕೆ ಮಾಡುವವರ ಜೊತೆಯಲ್ಲಿ ಸಂಪರ್ಕವನ್ನ ಇಟ್ಕೊಂಡಿದ್ದ, ಅವ್ರ ಹತ್ರನೂ ಕೂಡ ಹಣವನ್ನ ಪೀಕಿ ದೂರು ಈತನ ಮೇಲೆ ಇತ್ತು. ಆಕ್ಚುಲಿ ವೇಶ್ಯಾವಾಟಿಕೆ ಮಾಡುವವರೇ ಬಂದು ಈತನ ವಿರುದ್ಧ ದೂರು ಕೂಡ ನೀಡಿದ್ರಂತೆ. ಈತ ಬಂದು ಪದೇ ಪದೇ ನಮ್ಗೆ ತೊಂದರೆಯನ್ನ ಕೊಡ್ತಾನೆ, ಹಣ ಕೊಡಿ ಹಣ ಕೊಡಿ ಅಂತ ಪೀಡಿಸ್ತಾನೆ ಅಂತ ವೇಶ್ಯಾವಾಟಿಕೆ ದಂಧೆ ಮಾಡುವವರು ಕೂಡ ಈತನ ವಿರುದ್ಧ ದೂರನ್ನ ದಾಖಲು ಮಾಡ್ಕೊಂಡಿದ್ದು. ಅದು ಒಂದು ಕಡೆ ಆಗ್ಲಿ, ಈ ಪಬ್ಬು ಬಾರು ರೆಸ್ಟೋರೆಂಟ್ಗಳಿಗೆ ಹೋಗ್ತಾ ಇದ್ದ, ಮುಖ್ಯವಾಗಿ M G road, Indira Indiranagar, Koramangala ಈ ಭಾಗಕ್ಕೆ ಹೋಗಿ ಈತ ಹಣವನ್ನ ವಸೂಲಿ ಮಾಡ್ತಾ ಇದ್ದ ಅನ್ನುವಂಥ ಗಂಭೀರ ಆರೋಪವೂ ಕೂಡ ಈತನ ಮೇಲೆ ಇದೆ. ಒಂದು ಮೂರ್ನಾಲ್ಕು ಬಾರಿ ಈತ ಸೆರೆವಾಸವನ್ನ ಅನುಭವಿಸಿ ಬಂದಿದ್ದ. ಅಂತವ್ರಿಗೆ ಯಾಕೆ ಮತ್ತೆ ಕಾನ್ಸ್ಟೇಬಲ್ ಪಟ್ಟವನ್ನ ಕೊಟ್ರು? ಆತನಿಗೆ ಮತ್ತೆ ಅದೇ ಹುದ್ದೆಯನ್ನ ಯಾಕೆ ಕೊಟ್ರು? ಪೊಲೀಸರೇ ಇಲ್ಲಿ ಕಳ್ಳನ ರೀತಿಯಲ್ಲಿ ಕಾಣಿಸ್ಕೊಂಡಾಗ್ಲೂ ಕೂಡ ಆತನಿಗೆ ಅದೇ ಸ್ಥಾನವನ್ನ ಕೊಟ್ಟಿದ್ದು ಯಾಕೆ? ಪೊಲೀಸರಿಗೆ ಬುದ್ಧಿ ಇಲ್ವಾ? ನಿಮ್ಮಲ್ಲೇ ಇರುವಂತಹ ಕಳ್ಳನನ್ನ ಹುಡ್ಕೋದಕ್ಕೆ ಇಷ್ಟು ದಿನ ಬೇಕಾಯ್ತಾ? ಇಂತಹ ಮೈಂಡ್ ಸೆಟ್ ಇರುವಂತಹ Robbery ಮುಂದಿನ ದಿನದಲ್ಲಿ ಎಂತೆಂತ ಕೆಲಸವನ್ನ ಮಾಡ್ಬೋದು ಅನ್ನುವಂತ ಒಂದು ಕಿಂಚಿತ್ತು ಆಲೋಚನೆ ಕೂಡ ಇರ್ಲಿಲ್ವಾ? ಇದು ಸರ್ವೇ ಸಾಮಾನ್ಯವಾಗಿ ಮೂಡುತ್ತೆ. ಈತ ಮಾಡಿರುವಂತಹ ಕೃತ್ಯ ಇಡೀ ಕಂಪ್ಲೀಟ್ ಕಂಪ್ಲೀಟ್ ಪೊಲೀಸ್ ಇಲಾಖೆಗೇನೆ ಕಪ್ಪು ಚುಕ್ಕಿಯನ್ನ ತಂದೊಡ್ಡಿದೆ. ಇದಕ್ಕೇನು ಉತ್ತರವನ್ನ ಕೊಡ್ತಾರೆ? ಅದೇನೋ ಹೇಳ್ತಾರಲ್ಲ, ಕಳ್ತನ ಆದ್ಮೇಲೆ ಕೋಟೆ ಬಾಗ್ಲನ್ನ ಮುಚ್ಚಿದ್ರಂತೆ, ಹಂಗೆ ಕೊಳ್ಳೆ ಹೊಡೆದ್ಮೇಲೆ ಹಂಗಾಗಿದೆ ಈಗ ಸದ್ಯದ ಪರಿಸ್ಥಿತಿ. ಪೊಲೀಸ ಇಲ್ಲಿ ಕಳ್ಳ ಆದ್ಮೇಲೆ ಪೊಲೀಸರೆಲ್ಲರೂ ಈಗ ಎಚ್ಚೆತ್ಕೊಂಡ್ ಬಿಟ್ಟಿದ್ದಾರೆ. ಇಲ್ಲಿವರೆಗೂ ಎಲ್ಲೋಗಿತ್ತು ಹಾಗಾದ್ರೆ ನಿಮ್ಮ ಗಮನ? ಪಕ್ಕದಲ್ಲೇ ಇರುವಂತಹ ಕಳ್ಳನನ್ನ ಗುರುತಿಡಿಯೋದಕ್ಕಾಗ್ಲಿಲ್ಲ ನಿಮ್ ಕೈಲಿ. ಆತ ಯಾರ ಜೊತೆ ಮಾತಾಡ್ತಿದ್ದಾನೆ, ಯಾರ ಜೊತೆ ಸಂಪರ್ಕವನ್ನ ಇಟ್ಕೊಂಡಿದ್ದಾನೆ, ಈತನ ಕ್ರೈಮ್ ಹಿಸ್ಟ್ರಿ ಹೇಗಿದೆ ಅಂತ ತಿಳ್ಕೊಳ್ಳುವಂತಹ ಆಲೋಚನೆ ಕೂಡ ಇರ್ಲಿಲ್ಲ. ಎರಡ್ ಮೂರು ಬಾರಿ ಆತನನ್ನ ನೀವು ಜೈಲಿಗೆ ಅಟ್ಟಿದ್ರಿ ತಾನೆ, ಮತ್ತೆ ಆತನ ಮೇಲೆ ಯಾಕೆ ಮತ್ತೆ ಕಣ್ಣನ್ನ ಹಾಯಿಸ್ಲಿಲ್ಲ? ಇದು ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇರುವಂತಹ ಪ್ರಶ್ನೆ. ಪಕ್ಕದಲ್ಲಿರುವಂತಹ ಕಳ್ಳನನ್ನ ಹುಡ್ಕೋದಕ್ಕೆ ಆಗ್ಲಿಲ್ಲ, ಇನ್ನ ರಾಜ್ಯವನ್ನ ಹೇಗೆ ಸುಭಿಕ್ಷವಾಗಿ ಇರ್ತಾರೆ ಈ ಪೊಲೀಸರು ಅಂತ ನಾವು ಮಾತಾಡ್ತಾ ಇಲ್ಲ, ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ.